ಖರ್ಚು ಕಡಿಮೆ, ಆದಾಯ ಜಾಸ್ತಿ. ಎಲ್ಲ ಥರದ ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಬೋದು. ಕಲಿಯೋದಕ್ಕೂ ನಾವು ನಿಮಗೆ ನಿಮ್ಮ ಪ್ಲೇಸಿಗೆ ಬಂದು, ನೀವು ಎಷ್ಟೇ ದೂರ ಇರಲಿ, ಆಲ್ ಓವರ್ ಎಲ್ಲೇ ಇಂಡಿಯಾದಲ್ಲಿ ಎಲ್ಲಿದ್ರೂ ಅಷ್ಟೇ, ನಾವೇ ಬಂದು ನಿಮಗೆ ಸ್ವತಃ ಟ್ರೈನಿಂಗ್ ಕೊಟ್ಟು ಬರ್ತೀವಿ. ಫ್ರೀ ಆಫ್ ಟ್ರೈನಿಂಗ್ ಇರತ್ತೆ, ಫ್ರೀ ಆಫ್ ಟ್ರಾನ್ಸ್ಪೋರ್ಟೇಷನ್ ಇರತ್ತೆ. ಇನಿಷಿಯಲ್ ಆಗಿ ನಿಮಗೆ ಬಿಸ್ನೆಸ್ ಶುರು ಮಾಡಲಿಕ್ಕೆ ಎಲ್ಲ ಥರದ ಮೆಟೀರಿಯಲ್ಸು ನಮ್ಮ ಕಡೆಯಿಂದನೇ ನಿಮಗೆ ಸಿಗತ್ತೆ. ಡಿಸೈನ್ಸ್ ನಾವೇ ನಿಮಗೆ ಕೊಡ್ತೀವಿ. ಇದರಲ್ಲಿ ಇನ್ಬಿಲ್ಟ್ ನಿಮಗೆ 3000 ಡಿಸೈನ್ಸ್ ನಾವೇ ಕೊಡ್ತಾ ಇದ್ದೀವಿ.
Oh my god, 3000 designs.
Regular loans ಆದರೆ ನಾವು ಪ್ರೊವೈಡ್ ಮಾಡಿ ಕೊಡ್ತೀವಿ. ನಾವೇ ಖುದ್ದಾಗಿ ನೀವು ಇಲ್ಲಿ ಬಂದು ಬ್ಯಾಂಕಿಗೆ ಅಲಿಯೋ ಅವಶ್ಯಕತೆ ಇರಲ್ಲ. ಏನೋ ಒಂದು ಮಾಡಬೇಕು, ನಾನು ಸ್ವಾವಲಂಬಿಯಾಗಿ ಇರಬೇಕು ಅನ್ನೋ ಒಂದು ಇಂಟೆನ್ಷನ್ ಇರತ್ತೆ ಅಂಥವರಿಗೆ ಇದು ಒಂದು ಬೆಸ್ಟ್ ಆಪರ್ಚುನಿಟಿ. ಇದರಲ್ಲಿ 4 ಆಪ್ಷನ್ಸ್ ಇದೆ. ಯಾವುದು ನಿಮಗೆ ಯಾವ ಲ್ಯಾಂಗ್ವೇಜಸಲ್ಲೂ ನೀವು ಬರ್ದಿರಲ್ಲ ಇದು. ಸೊ ಕೆಲವರೊಬ್ರು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರತ್ತೆ. ಎಲ್ಲ ಲೈಕ್ ನಿಮಗೆ ಫೋಟೋಸ್ ಮುಖಾಂತರನೇ ನಿಮ್ಗೆ ಆಪ್ರೇಷನ್ಸ್ ಇರೋದು.
ಓಕೆ, ಹಾಗಾದ್ರೆ ಎಲ್ಲರೂ ಗ್ರ್ಯಾಬ್ ಮಾಡ್ಬೋದು.
ಹೌದು, ಎಲ್ಲರೂ ಗ್ರ್ಯಾಬ್ ಮಾಡ್ಬೋದು ಈಸಿಯಾಗಿ.
18 to 80ವರೆಗೂ. ಅಂದರೆ ಬ್ಲೌಸ್ ವರ್ಕ್ ಮಾಡ್ಬೋದು, ಸ್ಯಾರಿಗೆ
ಎಲ್ಲ ಸ್ಯಾರಿ ವರ್ಕ್ ಮಾಡ್ಬೋದು, ಮತ್ತು ಲೆಹೆಂಗಾ, ಕುರ್ತಾ, ಮತ್ತು ಅದು ಆಗಲ್ಲ ಅಂತಂದರೆ ಸ್ಕೂಲ್ ಯೂನಿಫಾರ್ಮ್ಸಿಗೆ ನೀವು ಲೋಗೋಸ್ ಹಾಕ್ಬೋದು. ಆ ಥರ ಆಫೀಸ್ ವೇರ್ಸಿಗೆ ಲೋಗೋ ಪ್ರಿಂಟಿಂಗ್ ಎಲ್ಲ ಇದೆ.
ಲೋಗೋ ಪ್ರಿಂಟಿಂಗ್ ಎಲ್ಲ ಮಾಡ್ಬೋದು.
ನಿಮಗೆ ಟೈಲರಿಂಗ್ ನಾಲೆಜ್ ಇರಲೇಬೇಕು ಅನ್ನೋ ಯಾವ ಲಕ್ಷಣವೂ ಇಲ್ಲ ಇಲ್ಲಿ.
ಬಂಪರ್ ಲಾಟ್ರಿ ಲಾಟ್ರಿ ಅಂದಂಗೆ ಒಂದು ತಗೊಂಡ್ರೆ ಎಲ್ಲಾನು ಮಾಡ್ದಂಗೆ ಆಗುತ್ತೆ. ಆಲ್ ಇನ್ ಒನ್ಗೆ ಯೂಸ್ ಆಗುತ್ತೆ, Not only dress.
ಹೌದು ಹೌದು ಹೌದು. Hand works ಮಾಡಿಸ್ತೀರಲ್ಲ, ಅದೇ ಥರ ಅದಕ್ಕಿಂತ ಚೆನ್ನಾಗಿದೆ ಫಿನಿಶಿಂಗ್ ಇದು.
ಈ ವಿಡಿಯೋ ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರ ಒಬ್ಬ ಮಹಿಳೆ ಮಾಡುತ್ತಿರುವಂಥ ಒಂದು ಅತ್ಯುತ್ತಮವಾದ ವಿಡಿಯೋ. ಯಾರೆಲ್ಲ 2025ಕ್ಕೆ ಹೊಸ ಬಿಸ್ನೆಸ್ ಮಾಡಬೇಕು, ಸ್ವಂತ ಕಾಲಿನ ಮೇಲೆ ನಿಂತ್ಕೊಬೇಕು ಅಂತ ಎಲ್ಲ ಕನಸ್ಕೊಂಡಿದ್ದೀರಾ, ಅವ್ರಿಗೆಲ್ಲ ಒಂದು ಬೆಸ್ಟ್ ಆಫರ್ ತಗೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನಮಸ್ಕಾರ ವೀಕ್ಷಕರೇ, ಡಿಜಿಟಲ್ ಮಾಧ್ಯಮಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗಾಗಿ ನಾನಿವತ್ತು ಮಡಿವಾಳ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಇರುವಂತಹ R3V enterprises ಬಂದಿದ್ದೀನಿ. ಅವರು ಎಂಬ್ರಾಯ್ಡರಿ ಮಿಷಿನ್ ಕೊಡೋದ್ರ ಜೊತೆಗೆ ಟ್ರೈನಿಂಗ್ ಕೊಟ್ಟು ಒಂದು ಒಳ್ಳೆ ಉದ್ಯಮನ ಕಳಿಸ್ಕೊಡ್ತಿದ್ದಾರೆ. ಅದ್ರಲ್ಲಿ ಕೂಡ ಎಕ್ಸ್ಪೆಷಲಿ ಮಹಿಳೆಯರಿಗೆ ಯಾವ ರೀತಿ ಇದೆ, ಹೇಗೆ, ಏನು, ಬನ್ನಿ ಕೇಳಿ ತಿಳ್ಕೊಳ್ಳೋಣ. R3V ಎಂಟರ್ಪ್ರೈಸಸ್ನಾದಂಥ ಮ್ಯಾನೇಜರ್ ಆದಂತಹ ನಮ್ಮ ಜೊತೆ ನಯನ್ ಅವರಿದ್ದಾರೆ. ಬನ್ನಿ, ಅವ್ರ ಮುಖಾಂತರ ನಿಮಗೆ ಮಹಿಳೆಯರಿಗೆ ಅತ್ಯುತ್ತಮವಾದಂಥ ಮಾಹಿತಿನ ಕೊಡ್ತೀನಿ. ನಮಸ್ತೆ ನಯನ್ ಅವರೇ.
ನಮಸ್ಕಾರ.
ನಮ್ಮ ಮಹಿಳೆಯರಿಗೋಸ್ಕರ ಮಿಷನ್ ಕೊಡೋದ್ರ ಜೊತೆಗೆ ನಿಮ್ಮಲ್ಲಿ ಏನೆಲ್ಲ ಆಫರ್ ಕೊಡ್ತಾ ಇದ್ದೀರಾ ಅಂತ ನೋಡ್ಕೊಂಡು ಮಾತಾಡ್ಬೋದು. ನಾನು ಆಲ್ರೆಡಿ ಬೋರ್ಡ್ ನೋಡಿದೆ, ಎಂಬ್ರಾಯ್ಡರಿ ಟ್ರೈನಿಂಗ್ ಇದೆ, ಮಷಿನ್ ಕೊಡ್ತಾ ಇದ್ದೀರಾ, ಸೇಲ್ಸ್ ಅಂಡ್ ಸರ್ವಿಸ್ ಅಂತ ಇದೆ. ಹೇಗಿದೆ, ಏನು
ಪೂರ್ತಿ ಇನ್ಫಾರ್ಮೇಶನ್ ನಾನು ನಿಮಗೆ ಕೊಡ್ತೀನಿ, ಬನ್ನಿ.
ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯಿತು R3V enterprises?
ಇದು ಶುರುವಾಗಿ 15 ವರ್ಷ, ನಾವು ಈ ಫೀಲ್ಡಲ್ಲಿ ಇದ್ದು 15 ವರ್ಷ ಆಗಿದೆ. ಇದು ಸ್ಟಾರ್ಟ್ ಆಗಿ 2 ಇಯರ್ಸ್ ಆಗಿದೆ.
ಓ, ಇಷ್ಟು ದೊಡ್ಡದು ಎಂಬ್ರಾಯ್ಡರಿ ಮಷೀನು.
ಹೌದು, ಇಷ್ಟು ದೊಡ್ಡದಿದೆ ಎಂಬ್ರಾಯ್ಡ್ರಿ ಮೆಷಿನು. ನೋಡಕ್ ದೊಡ್ಡದು, ಕೆಲಸನೂ ಅಷ್ಟೇ ದೊಡ್ಡದಾಗಿದೆ. ನಿಮಗೆ ಮಾಡೋದು ಸುಲಭ, ಆದಾಯ ಜಾಸ್ತಿ, ಖರ್ಚು ಕಡಿಮೆ, ಆದಾಯ ಜಾಸ್ತಿ. ಒಂದ್ ಸತಿ ಹೂಡೋ ಬಂಡವಾಳ ಅಷ್ಟೇ ಇದು.
ಓಕೆ
ನಂತರ ನೀವು ಅದರದ್ದು ಲಾಭನ ನೀವೇ ನೋಡ್ಬೋದು. ಯಾಕಂದರೆ ಇದರಲ್ಲಿ ಖರ್ಚು ಕಡಿಮೆ, ಬಹಳಷ್ಟು ಕಡಿಮೆ ಇದೆ.
ಓಕೆ.
ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಇಷ್ಟು ಖರ್ಚು ಕಡಿಮೆಯಲ್ಲಿ ನಾನು ಇಷ್ಟು ದೊಡ್ಡ ಪ್ರೈಸ್ ಇಟ್ಕೊಂಡು ಮಾಡ್ಬೋದು. ಒಂದು ವ್ಯಾಪಾರ, ಒಂದು ಉದ್ಯೋಗ ಏನು ಅನ್ಕೊಂತೀರೋ ಅದನ್ನು ಆರಾಮಾಗಿ ಮಾಡ್ಬೋದು.
ತುಂಬ ಜನ ಕನಸಿರುತ್ತೆ, ಅದರಲ್ಲೂ ಎಕ್ಸ್ಪೆಷಲಿ ಲೇಡೀಸ್ ಮನೇಲಿ ಸುಮ್ಮನೆ ಕುತ್ಕೊಂಡಿರ್ತಾರೆ, ಟೈಮ್ ಪಾಸ್ ಮಾಡ್ತಿರ್ತಾರೆ. ಅದರಲ್ಲೂ ಹೌಸ್ ವೈಫ್ ಆಗಿರ್ಬೋದು, ಮನೇಲೇ ಇರೋರ್ಗೆ ಈ ರೀತಿಯಾದಂಥ ಒಂದು ಅವಕಾಶ ಕೊಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಗ್ರೇಟ್. ಈ ಮಷಿನ್ ಬಗ್ಗೆ ಮಾತಾಡೋದಾದ್ರೆ ಯಾವೆಲ್ಲ ವೆರೈಟಿ ಇದೆ, ವೇರಿಯಂಟ್ ಇದೆ, ಮಾಡೆಲ್ ಇದೆ, ಹೇಗೆ ಏನು?
ನಮ್ಮಲ್ಲಿ ಒಟ್ಟು 6 ಮಾಡೆಲ್ಸ್ ಇದೆ, 6 ಡಿಫ್ರೆಂಟ್ ಮಾಡೆಲ್ಸ್ ಇದೆ.
ಓಕೆ.
ಫಸ್ಟ್ 4 ಮಾಡೆಲ್ಸ್ ಬಂದು ಸಿಂಗಲ್ ಹೆಡ್ ಮೆಷಿನ್ ಇರುತ್ತೆ. ಸಿಂಗಲ್ ಹೆಡ್ ಮೆಷಿನ್ ಅಲ್ಲಿ ನಿಮ್ಗೆ 12 ನೀಡಲ್ ಇರುತ್ತೆ, 20 by 32 frame size ಅಲ್ಲಿ ಇರುತ್ತೆ. ಈ 20 by 32 frame size ನಾನು ಏನು ತೋರಿಸ್ತಿದ್ದೀನಿ, ಇದು ಫ್ರೇಮ್ ಸೈಜ್ ಆಕ್ಚುಲಿ. ನೆಕ್ಸ್ಟ್ ನಿಮಗೆ ಡಬಲ್ ಹೆಡ್ ಮೆಷಿನ್ಸ್ ಇದೆ. ಡಬಲ್ ಹೆಡ್ ಮೆಷಿನ್ಸ್ ನಿಮಗೆ 20 by 36 frame size ಅಲ್ಲಿ ಒಂದು ಮೆಷಿನ್ ಇದೆ, ಇನ್ನೊಂದು 20 by 48. 20 by 48 ಅನ್ನೋದು ಬಿಗ್ಗರ್ ಫ್ರೇಮ್ ಸೈಜು, ಅದು ಅಡ್ಜಸ್ಟಬಲ್ ಫ್ರೇಮ್ ಸೈಜ್ ಆಗಿರುತ್ತೆ. ಈ ವೇರಿಯನ್ಸ್ ಇದೆ ನಮ್ಮ ಆಫೀಸಲ್ಲಿ. ನಿಮಗೆ ಯಾವುದು ಸೂಟಬಲ್ ಅಂತ ನಮ್ಗೆ ಅನ್ಸತ್ತೆ ಅದನ್ನೇ ನಾವು ರೆಫರ್ ಮಾಡೋದು. ಏಕಾಏಕಿ ನಿಮಗೆ ಡಬಲ್ ಹೆಡ್ ಮೆಷಿನಿಗೆ ಹೋಗಿ ಅಥವಾ ಸಿಂಗಲ್ ಹೆಡ್ ಮೆಷಿನೇ ತಗೊಳ್ಳಿ ಅಂತ ನಾವು ಸಜೆಸ್ಟ್ ಮಾಡಲ್ಲ, ಓಕೆನಾ? ನೀವು ಇನಿಷಿಯಲ್ ಆಗಿ ಉದ್ಯೋಗ ಶುರು ಮಾಡ್ತಿರೋದು ಬಿಗಿನರ್ ಆಗಿದ್ರೆ ಅಥವಾ ನಿಮ್ಗೆ ಯಾವುದೇ ಥರದ ಬ್ಯಾಕ್ಗ್ರೌಂಡ್ ಇಲ್ಲ ಅನ್ನೋ ಥರ ಆದರೆ ಅವರಿಗೇನೆ ಪ್ರಿಫರಬಲಿ ಬೇರೆ ಮೆಷಿನ್ಸ್ನ ನಾವು ಅಡ್ವೈಸ್ ಮಾಡ್ತೀವಿ. ಸೊ ನಿಮ್ಮ ಅನುಕೂಲಕ್ಕೆ ಅನುಗುಣವಾಗಿ ನಾವು ನಿಮಗೆ ಮೆಷಿನ್ನ ಪ್ರಿಫರ್ ಮಾಡ್ತೀವಿ. ಸೊ ಇವಾಗ ಕನ್ಫ್ಯೂಷನ್ ಇರುತ್ತೆ, ಇಷ್ಟೊಂದು ಮಾಡಲ್ಸ್ ಇದೆ, ನಾನು ಯಾವ ಮಾಡಲ್ಸ್ನ ಪ್ರಿಫರ್ ಮಾಡಬೇಕು, ಯಾವ್ದು ಬೆಸ್ಟು ನನಗೆ ಅನ್ನೋದೆಲ್ಲ ಕನ್ಫ್ಯೂಷನ್ ಕ್ವೆಶನ್ಸ್ ಇಟ್ಕೊಂಡೇ ಬರ್ತಾರೆ ಕಸ್ಟಮರ್ಸ್ ನಮ್ಮ ಹತ್ರ.
ಆಬ್ವಿಯಸ್ಲಿ.
ಆ ಕ್ವೆಶನ್ಸ್ಗೆ ಆನ್ಸರ್ ನಾವು ಕೊಡ್ತೀವಿ.
ಮತ್ತು ಮಷೀನ್ ಅಂತ ಬಂದಾಗ ನಾವೆಲ್ಲ ಟೈಲರಿಂಗ್ ಮಷೀನ್ ಎಲ್ಲ ನೋಡ್ತೀವಿ, ಅದು ಈ ಥರ ಎಲ್ಲ ಇರಲ್ಲ. ಇದರಲ್ಲಿ ಏನೆಲ್ಲ ವರ್ಕ್ ಮಾಡ್ಬೋದು?
ಇದರಲ್ಲಿ ಎಲ್ಲ ಥರ ವರ್ಕ್, ಎಲ್ಲ ಥರ ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಕೊಬೋದು ನೀವು.
ಎಂಬ್ರಾಯ್ಡರಿ
ಹೌದು, ಎಲ್ಲ ಥರದ ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ನಾನು ಹಾಕೊಂಡಿರೋ ಡ್ರೆಸ್ಸಲ್ಲೇ ನೀವು ಎಂಬ್ರಾಯ್ಡ್ರಿ ವರ್ಕ್ ನೋಡ್ತೀರಾ, ಮತ್ತು ಸೀಕ್ವೆನ್ಸಸ್ ನೋಡ್ತೀರಾ, ಅಥವಾ ಬೀಡ್ಸ್ ಏನಿದೆ ಅದು ಎಲ್ಲ ಡಿವೈಸನ್ನು ನೀವು ಮೆಷಿನರಿ ಅಲ್ಲಿ ಹಾಕೊಂಡು ನೀವು ಮಾಡ್ಬೋದು.
ಈವನ್ ನಾನು
ನಿಮಗೆ ಯಾವುದು ಬೇಕು, ಯಾವ್ದು ಅವಶ್ಯಕತೆ ಎಲ್ಲವನ್ನು ನಾವು ತಿಳಿಸ್ಕೊಡ್ತೀವಿ ಇಲ್ಲಿ.
ಇವಾಗ ಫಾರ್ ಎಕ್ಸಾಂಪಲ್ ನನಗೆ ಬಟ್ಟೆನೇ ಹೊಲಿಯಕ್ಕೆ ಬರಲ್ಲ, ಅವ್ರು ಈ ಮಷಿನ್ ತೊಗೊಂಡ್ರೆ ಹೇಗೆ?
ನಾವು ನಿಮಗೆ ಟ್ರೈನಿಂಗ್ ಕೊಡ್ತೀವಿ.
ಓ, ನಿಮ್ಮಲ್ಲಿ ಟ್ರೈನಿಂಗು ಇದೆಯಾ?
ಟ್ರೈನಿಂಗು ಇದೆ. ಟ್ರೈನಿಂಗು ನಿಮಗೆ ಅದಕ್ಕೆ ಎಕ್ಸ್ಟ್ರಾ ಕಾಸ್ಟ್ ಅನ್ನೋದು ಚಿಂತೆ ಬೇಡ. ಅದರಲ್ಲಿ ಟ್ರೈನಿಂಗಲ್ಲೂ ನಿಮ್ಗೆ ಫ್ರೀ ಆಫ್ ಟ್ರೈನಿಂಗ್ ಇರುತ್ತೆ, ಫ್ರೀ ಆಫ್ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. ಇನಿಷಿಯಲ್ ಆಗಿ ನಿಮಗೆ ಬಿಸ್ನೆಸ್ ಶುರು ಮಾಡಲಿಕ್ಕೆ ಎಲ್ಲ ಥರದ ಮೆಟೀರಿಯಲ್ಸು ನಮ್ಮ ಕಡೆಯಿಂದನೇ ನಿಮಗೆ ಸಿಗತ್ತೆ.
ಅವ್ರಿಗೇನು ರಿಸ್ಕ್ ಇಲ್ಲ, ಜಸ್ಟ್ ಕಲಿಯೋದೊಂದೇ.
ರಿಸ್ಕ್ ಇಲ್ಲ. ಯಾಕಂದರೆ ಹೌದು, ಕಲಿಯೋದಕ್ಕೂ ನಾವು ನಿಮಗೆ ನಿಮ್ಮ ಪ್ಲೇಸಿಗೆ ಬಂದು, ನೀವು ಎಷ್ಟೇ ದೂರ ಇರಲಿ, ಆಲ್ ಓವರ್ ಎಲ್ಲೇ ಇಂಡಿಯಾದಲ್ಲಿ ಎಲ್ಲಿದ್ರೂ ಅಷ್ಟೇ, ನಾವೇ ಬಂದು ನಿಮಗೆ ಸ್ವತಃ ಟ್ರೈನಿಂಗ್ ಕೊಟ್ಟು ಬರ್ತೀವಿ. ನಿಮ್ಮ ಮನೆ ನೀವು ಬಂದು ಫಸ್ಟ್ ನಮ್ಮ ಹತ್ರ ಮೆಷಿನ್ ನೋಡಿ ಬುಕ್ಕಿಂಗ್ ಮಾಡಿ ನಮ್ಮ ಮೆಷಿನ್ ಖರೀದಿ ಮಾಡಿದ್ರೆ ಸಾಕು ಅಷ್ಟೇ. ಇನ್ನು ಮತ್ತೆ ನಮ್ಮ ಆಫೀಸ್ ಹತ್ರ ಬರೋ ಅವಶ್ಯಕತೆ ನಿಮಗಿರಲ್ಲ, ನಾವೇ ನಿಮ್ಮ ಹತ್ರ ಬಂದು ಎಲ್ಲವನ್ನು ತಿಳಿಸ್ಕೊಡ್ತೀವಿ.
ಓ ಮೈ ಗಾಡ್, ಎಂಥ ಆಫರ್ ಕೊಡ್ತಾ ಇದ್ದಾರೆ. ಇವಾಗ ಲೇಡೀಸ್ ಮನೇಲಿ ಒಂದು ಟೈಲರಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ ಆಬ್ವಿಯಸ್ಲಿ.
ಮ್ಯಾಮ್, ಇದು ಪರ್ಟಿಕ್ಯುಲರ್ ಆಗಿ ನಾನು ಲೇಡೀಸ್ಗೆ ಅಂತ ಹೇಳಕ್ ಬರಲ್ಲ. ಇವಾಗ ಫಾರ್ ಎಕ್ಸಾಂಪಲು ಅಂಗವಿಕಲರು ಇರ್ತಾರೆ, ಪಾಪ ಅವ್ರು ಏನೋ ಮಾಡಬೇಕು, ಎಲ್ಲೂ ಆಚೆ ಹೋಗೋಕ್ಕಾಗಲ್ಲ, ಅಂಥವ್ರು ಸಹ ಆರಾಮಾಗಿ ಕುತ್ಕೊಂಡು ಮಾಡ್ಬೋದು.
ಓಕೆ. ಇದಕ್ಕೆ ಈ ಥರ ಟೈಲರಿಂಗ್ ಅಂತ ಹೇಳಿದ್ರೆ ಕಾಲಲ್ಲಿ ಈ ಥರ ಎಲ್ಲ ಇದು ಮಾಡಬೇಕಾಗುತ್ತೆ.
ಹೌದು, ಆ ಥರದ್ದೆಲ್ಲ ಇರುತ್ತೆ. ಇದರಲ್ಲಿ ತುಂಬ ಅಟೆನ್ಷನು ಬೇಕಾಗಿಲ್ಲ. ಒಂದು ಕಸ್ಟಮರ್ ಈ ಮೆಷಿನ್ ತೊಗೊಂಡು ತುಂಬ ಕಾನ್ಸಂಟ್ರೇಟ್ ಮಾಡಿ ಇಡೀ ದಿನ ಮೆಷಿನ್ ಮುಂದೆ ನಿಲ್ಲೋ ಅವಶ್ಯಕತೆ ಇಲ್ಲ. ಒಂದ್ಸತಿ ಡಿಸೈನ್ ಅಪ್ಲೋಡ್ ಮಾಡಿ ಮಾಡಿ ಬಿಟ್ಟರೆ ಸಾಕು, ಅದಾಗೆ ಅದು ಫಿನಿಶ್ ಆಗೋವರೆಗೂ ನಿಮ್ಮನ್ನು ಕೂಗೋದು ಇಲ್ಲ, ಕರೆಯೋದು ಇಲ್ಲ.
ಓಕೆ, ಇಲ್ಲೆಲ್ಲ ನೋಡ್ತಾ ಇದ್ದೀವಲ್ಲ, ಇದೆಲ್ಲ ಮಷೀನಿಂದಲೇ ಮಾಡಿರೋದು.
ಹೌದು ಹೌದು
ಈ ರೀತಿ ಎಲ್ಲ ಬ್ಲೌಸ್ ವರ್ಕಿಗೆಲ್ಲ ಮಾಡ್ತೀವಿ. ಇದನ್ನು ಹೊರ್ಗಡೆ ಕೊಟ್ಟು ನಾವೇನಾದ್ರು ಬ್ಲೌಸ್ ಟೈಲರ್ಗೆ ಎಕ್ಸ್ಟ್ರಾ ಖರ್ಚು ಕೊಡಬೇಕು, ಎಂಬ್ರಾಯ್ಡರಿ ವರ್ಕಿಗೆ ಎಕ್ಸ್ಟ್ರಾ ಕೊಡಬೇಕು, ಈ ಥರ ಎಲ್ಲ ಬೀಡ್ಸ್ ಎಲ್ಲ ಹಾಕ್ಬೇಕಂದ್ರೆ ಮುಗೀತು.
ಹೌದು, ವರ್ಕಿಗೆ ಎಕ್ಸ್ಟ್ರಾ ಕೊಡಬೇಕು. ಹೌದು,
ಒಂದು ಬ್ಲೌಸ್ ಪೀಸ್ ಹೊಲಿಸ್ಬೇಕು ಅಥವಾ ಒಂದು ಡ್ರೆಸ್ ಹೊಲಿಸ್ಬೇಕಂದ್ರೆ 5,000 ಮಿನಿಮಮ್ ಬೇಕು.
ಅಂದರೆ ಮಿನಿಮಮ್. ಹೌದು, ಈಗಂತೂ ಯಾರು ಮ್ಯಾಮ್ ಸುಮ್ಮನೆ ಯಾರು ಖಾಲಿ ಪ್ಲೇನ್ ಡ್ರೆಸ್ಸಸ್ ಯಾರು ಹಾಕಲ್ಲ, ಪ್ಲೇನ್ ಸೀರೆ ಅಂತೂ ಯಾರು ಇಷ್ಟನೇ ಪಡಲ್ಲ ಇವಾಗ.
ಒಂದು ಬ್ಲೌಸ್ ಸೀರೆಗಿಂತ ಬ್ಲೌಸ್ ಜಾಸ್ತಿ.
ಎಲ್ಲದಕ್ಕೂ ಒಂದು ಬ್ಲೌಸ್ ಜಾಸ್ತಿ, ಮತ್ತು ಎಲ್ಲರೂ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ಒಂದು ಇದೇ ಇರತ್ತೆ. ಮತ್ತು ನಾಲ್ಕು ಜನದ ಜೊತೆ ಹೋಗ್ತಾ ಇದೀವಿ ಅಂತಂದರೆ ನಾವು ನಾಲ್ಕು ಜನದ ಜೊತೆ ಹೆಂಗಿರ್ಬೇಕು ಹಂಗಿರ್ಬೇಕು ಅಂತ ಅನ್ಸತ್ತೆ. ಅವ್ರಿಗೆ ಎತ್ ಕಾಣಿಸೋದೇ ಬ್ಲೌಸು, ವರ್ಕು, ಮತ್ತು ಯಾವ ಸ್ಯಾರಿ ಹಾಕೊಂಡು. ಹೆಣ್ಮಕ್ಳು ಅಂದ್ರೇ ಅದಷ್ಟೇ ಅಲ್ವಾ. ನೋಡಿ ಅವ್ರದ್ದು ಚೆನ್ನಾಗಿದೆ ನಮ್ಮದು ಚೆನ್ನಾಗಿದೆ ಅಂತ ನಾವೇ ಕಂಪೇರ್ ಮಾಡ್ಕೊಳ್ಳೋ ಬದಲು ನಮ್ಮಲ್ಲೇ ಒಂದು ಕ್ರಿಯೇಟಿವಿಟಿ ಅನ್ನೋದು ಇದ್ದೇ ಇರತ್ತೆ. ಅದನ್ನ ನಾವು ಆಚೆ ತಗೊಬರ್ಬೇಕಾಗತ್ತೆ ಅಷ್ಟೇ. ಅದನ್ನು ಆಚೆ ತಗೊಂಬರೋದಕ್ಕೆ ನಾವು ಇದು ಒಂದು ಪ್ಲ್ಯಾಟ್ಫಾರ್ಮ್ ಅಂತ ತೊಗೊತಾ ಇದೀವಿ ಅಷ್ಟೇ.
ಓಕೆ, ಅಂದರೆ ಬ್ಲೌಸ್ ವರ್ಕ್ ಮಾಡ್ಬೋದು, ಸ್ಯಾರಿಗೆ
ಎಲ್ಲ ಸ್ಯಾರಿ ವರ್ಕ್ ಮಾಡ್ಬೋದು, ಮತ್ತು ಲೆಹೆಂಗಾ, ಕುರ್ತಾ, ಮತ್ತು ಅದು ಆಗಲ್ಲ ಅಂತಂದರೆ ಸ್ಕೂಲ್ ಯೂನಿಫಾರ್ಮ್ಸಿಗೆ ನೀವು ಲೋಗೋಸ್ ಹಾಕ್ಬೋದು. ಆ ಥರ ಆಫೀಸ್ ವೇರ್ಸಿಗೆ ಲೋಗೋ ಪ್ರಿಂಟಿಂಗ್ ಎಲ್ಲ ಇದೆ ನಿಮಗೆ.
ಲೋಗೋ ಪ್ರಿಂಟಿಂಗ್ ಎಲ್ಲ ಮಾಡ್ಬೋದು.
ಡಿಸೈನ್ಸ್ ನಾವೇ ನಿಮಗೆ ಕೊಡ್ತೀವಿ. ಇದರಲ್ಲಿ ಇನ್ಬಿಲ್ಟ್ ನಿಮಗೆ 3000 ಡಿಸೈನ್ಸ್ ನಾವೇ ಕೊಡ್ತಾ ಇದ್ದೀವಿ.
Oh my god, 3000 designs.
ಬರೀ 3000 ಅನ್ನೋದು ಬರೀ ನಂಬರ್ಸ್ ಅಷ್ಟೇ. ಅದರಲ್ಲಿ ಬರೀ ಇವಾಗ ಕಸ್ಟಮರ್ಸ್ಗೆ ಅವ್ರದ್ದೇ ಆದ ಒಂದು ಕ್ರಿಯೇಟಿವಿಟಿ, ಅವ್ರದ್ದೇ ಆದ ಒಂದು ಡಿಸೈನ್ಸ್ ಇರುತ್ತೆ. ಅದನ್ನು ಸಹ ನೀವೇ ಹಾಕ್ಕೊಂಡು ನೀವು ನಿಮ್ಮ ಡಿಸೈನ್ಸ್ ಏನಿದೆಯೋ ನಿಮ್ಮ ಇಷ್ಟದಂಗೆ ನೀವು ಮಾಡ್ಕೋಬೋದು.
Okay, nice nice nice. ಇವಾಗ ಒಂದು ಮಾಡೆಲ್ ತೋರಿಸ್ಬೋದಾ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು?
ಶೋರ್ ಶೋರ್, ನನ್ನ ಕೊಲೀಗ್ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ.
ಎಲ್ಲ ಕ್ಲಾತ್ಸ್ ಮೇಲೂ ಡಿಸೈನ್ ಮಾಡ್ಬೋದು.
ಎಲ್ಲ ಕ್ಲಾತ್ಸ್ ಮೇಲೂ ಹಾಕೋಬೋದು. ನಾನು ಹೇಳ್ಬೇಕಂದ್ರೆ ನಿಮಗೆ ಕಾರ್ದ ಸೀಟ್ ಬರತ್ತಲ್ಲ, ಆ ಥಿಕ್ನೆಸ್ ವರೆಗೂ ನೀವು ಎಂಬ್ರಾಯ್ಡ್ರಿ ಮಾಡ್ಬೋದು.
ಓ ಮೈ, ಹಂಗಾರೆ ಕಾರ್ಗೆ ಮಾಡ್ಕೊಬೋದು. ಇನ್ನೆಲ್ಲ ಕಾರ್ಗೆ ಮಾಡ್ಕೊಳ್ತಾರೆ ಓನಾಗಿ ತಗೊಂಡು.
ಹೌದು,
ಇವಾಗ ನನ್ನ ಹತ್ರ ದುಡ್ಡಿಲ್ಲ, ಅಗಾಧವಾದ ಕನಸಿದೆ, 2025ಕ್ಕೆ ಸ್ವಂತ ಉದ್ಯಮ ಮಾಡಬೇಕು, ಹಳ್ಳಿಲಿದ್ದೀನಿ. ಹೇಗೆ ಅವರು ಬಂಡವಾಳ ಎಷ್ಟು ಇಟ್ಕೊಂಡಿರ್ಬೇಕು ಈ ಮಷಿನ್ ತಗೋಬೇಕು ಅಂತ ಹೇಳಿದರೆ? loan ಏನಾದರೂ ನಿಮ್ಮ ಕಡೆಯಿಂದ ಮಾಡಿಸ್ಕೊಡ್ತೀರಾ ಹೇಗೆ ಏನು?
loan ಮಾಡಿಸಿ ಕೊಡ್ತೀವಿ ಮ್ಯಾಮ್, ಬಟ್ ನೋಟ್ ಮಾಡ್ಕೊಳ್ಳಿ, ನಾವು ಸಬ್ಸಿಡಿ ಲೋನ್ಸ್ ಪ್ರೊವೈಡ್ ಮಾಡೋದಿಲ್ಲ.
ಓಕೆ,
ಸಬ್ಸಿಡಿ ಲೋನ್ಸ್ ಬಿಟ್ಟು ರೆಗ್ಯುಲರ್ ಲೋನ್ಸ್ ಆದರೆ ನಾವು ಪ್ರೊವೈಡ್ ಮಾಡಿ ಕೊಡ್ತೀವಿ. ನಾವೇ ಖುದ್ದಾಗಿ ನೀವು ಇಲ್ಲಿ ಬಂದು ಬ್ಯಾಂಕಿಗೆ ಅಲಿಯೋ ಅವಶ್ಯಕತೆ ಇರಲ್ಲ. ಆ ಫೆಸಿಲಿಟಿ ನಮ್ಮಲ್ಲಿದೆ.
ಓಕೆ, ಇವಾಗ ಸರ್ವಿಸ್ ಎಲ್ಲ ಹೇಗೆ madam?
Transportation charges free of cost. Machine ಬಂದು ನಾವೇ ಟ್ರಾನ್ಸ್ಪೋರ್ಟ್ ಮಾಡ್ತೀವಿ ಕಸ್ಟಮರ್ ಪ್ಲೇಸಿಗೆ. ಅದು ಯಾವ ಸಣ್ಣ ಹಳ್ಳಿಯಲ್ಲಿದ್ದರೂ ಪರವಾಗಿಲ್ಲ, ನಾವು ತೊಗೊಂಡೋಗಿ ತಲುಪಿಸ್ತೀವಿ ಅವರಿಗೆ. ಮತ್ತು ನಾವೇ ಇನ್ಸ್ಟಲೇಷನ್ ಮಾಡ್ತೀವಿ. ಇದಕ್ಕೆ ಯಾವುದಕ್ಕೂ ಚಾರ್ಜಸ್ ಇರಲ್ಲ. ಟ್ರೈನಿಂಗ್ ಸಹ ಪೂರ್ತಿ ಫ್ರೀ ಆಫ್ ಕಾಸ್ಟಲ್ಲಿ ಇರತ್ತೆ.
ಟ್ರೈನಿಂಗ್ ಎಷ್ಟು ದಿನ ಕೊಡ್ತೀರಾ? ಇವಾಗ ಕೆಲವೊಬ್ರು ಇಲ್ಲಿಗೆ ಬಂದು ಕಲಿಬೋದಾ, ಕೆಲವೊಬ್ರು ಬರ್ಲಿಕ್ಕಾಗಲ್ಲ. ಬಂದು ಕಲಿಯೋರಿಗೆ ಎಷ್ಟು ದಿನ, ಅಲ್ಲಿಗೆ ಹೋಗಿ ಕೊಟ್ಟರೆ ಎಷ್ಟು, ಹೇಗೆ?
ಇಲ್ಲಿ ಬಂದು ಕಲಿಯೋರಿಗೆ ಒಂದು ವಾರ Free Training ಇರತ್ತೆ.
ಎಲ್ಲ ಥರದ್ದು ಕಲಿಸ್ಕೊಡ್ತಾರೆ.
ಎಲ್ಲ ಥರದ್ದು ನಾವು ಯಾಕೆ ಇಲ್ಲಿ ಬಂದು ಕಲಿಯೋದಕ್ಕೆ ಅಂದರೆ ಇದು ಒಂದು ಅವಕಾಶ ಇರುತ್ತೆ. ಮಾರ್ನಿಂಗ್ ಸೆಷನ್ ಕಸ್ಟಮರಿಗೆ ನಾವು ತಿಳಿಸ್ಕೊಡ್ತೀವಿ, ಆಫ್ಟರ್ನೂನ್ ಸೆಷನಲ್ಲಿ ಅವರೇ ವರ್ಕ್ ಮಾಡ್ಬೋದು ಆರಾಮಾಗಿ.
ಓಕೆ, ಈವನ್ ಅವರಿಗೆ ಸೀಸರಲ್ಲಿ ಕ್ಲಾತ್ಸ್ ಕಟ್ ಮಾಡಕ್ ಬರಲ್ಲ ಅಂದ್ರೂ ಕೂಡ ಅಂಥವ್ರು.
ಹೌದು ಹೌದು, ಯಾರಿಗೂ ಇಲ್ಲಿ ಟೈಲರಿಂಗ್ ಅನ್ನೋದು ತುಂಬ ಅವಶ್ಯಕತೆ ಅಂತ ಇಲ್ಲ. ಏನೋ ಟೈಲರಿಂಗ್ ಗೊತ್ತಿದ್ರೆ ಅವ್ರು ಏನೋ ತಪ್ಪುಗಳು ಮಾಡಿದ್ರೆ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋ ಒಂದು ಬೆನಿಫಿಟ್ ಇರುತ್ತೆ. ಅದು ಬಿಟ್ಟರೆ ಮೇಜರಾಗಿ ಟೈಲರಿಂಗ್ ನಾಲೆಜ್ ಇರಲೇಬೇಕು ಅನ್ನೋ ಯಾವ ಲಕ್ಷಣವೂ ಇಲ್ಲ ಇಲ್ಲಿ. ಯಾಕಂದರೆ ಪೂರ್ತಿ ಮಾರ್ಕಿಂಗಿಂದ ಹಿಡಿದು ನಾವೇ ಹೇಳ್ಕೊಟ್ಟಿರ್ತೀವಿ ನಿಮಗೆ.
Okay, great great. ಇವಾಗ ಫಾರ್ ಎಕ್ಸಾಂಪಲ್ ತುಂಬ ಜನಕ್ಕೆ ಸ್ಯಾರಿ ಕ್ರೇಜ್ ಇರುತ್ತೆ, ಡ್ರೆಸ್ಗಳ ಕ್ರೇಜ್ ಹುಡುಗಿರಿಗೆ ನಿಮಗೆ ಗೊತ್ತಿದೆ ಎಷ್ಟಿದೆ ಅಂತ ಹೇಳಿ.
ಹೌದು
ಟೈಲರಿಂಗ್ ಅವರು ಉದ್ಯಮಗೆಲ್ಲ ಸ್ವಂತಕ್ಕೆ ಇಟ್ಕೊಬೋದು, ಯಾಕೆಂದರೆ ಎಂಬ್ರಾಯ್ಡರಿ ವರ್ಕ್ ಹೊರಗಡೆ ಎಲ್ಲ ಕಲಿಬೇಕು ಅಂತ ಹೇಳಿದ್ರು ತುಂಬ ಜಾಸ್ತಿ ಇರುತ್ತೆ.
ಹೌದು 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 ಹೌದು,
ಅದು ಬಿಸ್ನೆಸ್ ಮಾಡೋರ್ಗು ಕೂಡ ಇವಾಗ ಒಂದು ಬ್ಲೌಸ್ ಹೊಲಿಯೋದಕ್ಕೂ ಅದಕ್ಕೆ ಎಂಬ್ರಾಯ್ಡರಿ ವರ್ಕ್ ಮಾಡೋದಕ್ಕೂ ಡಬಲ್ ರೇಟ್ ಮಾಡ್ಬೋದು. ಸ್ಯಾರಿನ 400 ರೂಪಾಯಿ ಕೊಟ್ಟು ತೊಗೊಂಡಿರ್ತೀವಿ, ಬ್ಲೌಸ 3000 ರೂಪಾಯಿ ಕೊಟ್ಟು ಹೊಲಿಸ್ತೀವಿ.
ಹೊಲ್ಸಿರ್ತೀವಿ. ಹೌದು, ನಿಜ, ಆ ಮಾತು ನಿಜ. ಹಿಂಗೆ ಲೆಕ್ಕ ಮಾಡ್ಕೊಳ್ಳೋದಾದರೆ ನಿಮ್ಗೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತ ನಾನು ಹೇಳಕ್ಕೆ ಬರ್ತೀನಿ. ಯಾಕಂದರೆ ಇದರಲ್ಲಿ ನಮ್ಮದೇ ಕ್ರಿಯೇಟಿವಿಟಿ ಅಂತ ತೋರಿಸ್ಬೇಕು ಅನ್ನೋದು ಏನೂ ಇರಲ್ಲ. ನಿಮ್ಮದಾಗಿ ನೀವೇನು ಹೊಸದಾಗಿ ಕ್ರಿಯೇಟ್ ಮಾಡ್ತೀರೋ ಅದು ನಾಲ್ಕು ಜನಕ್ಕೆ ಮತ್ತೆ ತಲುಪೇ ತಲುಪತ್ತೆ. ಇವಾಗ ನಮ್ಮ ಕಸ್ಟಮರ್ ಯಾರೋ ಒಂದು ಹೊಸ ಡಿಸೈನ್ ಹಾಕಿದ್ದಾರೆ ಅಂತಂದರೆ ನಾವು ಅದನ್ನು ಎಕ್ಸ್ಪ್ಲೋರ್ ಮಾಡೇ ಮಾಡ್ತೀವಿ. ಸೊ ನಾವು ಇನ್ನೊಂದು ಕಸ್ಟಮರಿಗೆ ರೆಫರ್ ಮಾಡ್ತೀವಿ, ನೋಡಿ ಇವರು ಈ ಥರ ಮಾಡ್ತಾ ಇದ್ದಾರೆ. ಸೊ ಅವರಿಗೂ ಅವ್ರಿಗೆ ಕಸ್ಟಮರ್ ಟು ಕಸ್ಟಮರ್ನು ಇದರಲ್ಲಿ ಬಿಸ್ನೆಸ್ ಆಗತ್ತೆ.
ಹೌದು ಹೌದು,
ಹೊಸ ಡಿಸೈನ್ಸ್ ಕ್ರಿಯೇಟ್ ಮಾಡ್ತಾರೆ ಒಂದು ಕಸ್ಟಮರು, ಅವ್ರಿಗೆ ಡಿಸೈನಿಂಗಲ್ಲಿ ತುಂಬ ಆಸಕ್ತಿ ಇರತ್ತೆ ಅಥವಾ ಏನು, ಹೌದು, ಎಕ್ಸ್ಪ್ಲೋರ್ ಆಗ್ತಾರೆ ಅವರು.
ಎಕ್ಸ್ಪರ್ಟ್ ಕೂಡ ಆಗ್ತಾರೆ,
ಅವ್ರ ಡಿಸೈನ್ನ ಇನ್ನೊಬ್ರು ತಗೋತಾ ಇದ್ದಾರೆ ಅಂದ್ರೆ ಆಬ್ವಿಯಸ್ಲಿ ಅದನ್ನ ದುಡ್ಡು ಕೊಟ್ಟೆ ತಗೊಂತಾರೆ. ಅವಾಗ ಅವರಿಗೂ ಡಿಸೈನಿಂಗಲ್ಲೂ ಬಿಸ್ನೆಸ್ಸು, ಇದರಲ್ಲೂ ಬಿಸ್ನೆಸ್ ಇದೆ. ಸೊ ಆಗ್ಬೋದು.
ಫೇಮಸ್ ಕಾಸ್ಟ್ಯೂಮ್ ಡಿಸೈನರೇ ಆಗ್ಬೋದು ಇದೊಂದು ಇಟ್ಕೊಂಡ್ರೆ.
ಹಾಂ,
ಓಕೆ, ಇವಾಗ ಡಿಸೈನ್ಗಳಿಗೇನೆ ವ್ಯಾಲ್ಯೂ ಇಲ್ಲ.
ಸೊ ಅವರ ಡಿಸೈನ್ ನಾವು ನಮ್ಮ ಕ್ರಿಯೇಟಿವ್ ಬುಕ್ಸಲ್ಲಿ ನಾವು ಅದನ್ನು ರೆಫರ್ ಮಾಡ್ತೀವಿ ಇನ್ನಷ್ಟು ಕಸ್ಟಮರ್ಸಿಗೆ.
ಓಕೆ, ಇವಾಗ ಅನ್ಎಜುಕೇಟೆಡ್ ಆಗಿರ್ತಾರೆ ಊರಲ್ಲಿರೋರಿಗೆ, ಹೆಂಗೆ ಮೇಡಮ್ ಡಿಜಿಟಲ್ ನೀವೆಲ್ಲ ಕಂಪ್ಯೂಟರ್ ಯೂಸ್ ಮಾಡಬೇಕಾಗುತ್ತಾ, ಹೇಗೆ ಎಕ್ಸ್ಟ್ರಾ ಬೇಕಾಗುತ್ತಾ ಡಿಸೈನ್ಗೆಲ್ಲ?
ಎಂಥದ್ದು ಇಲ್ಲ ಮ್ಯಾಮ್, ಇದರಲ್ಲಿ 4 ಆಪ್ಷನ್ಸ್ ಇದೆ. ಯಾವುದು ನಿಮಗೆ ಯಾವ ಲ್ಯಾಂಗ್ವೇಜಸಲ್ಲೂ ನೀವು ಬರ್ದಿರಲ್ಲ ಇದು.
ಓಕೆ,
ಸೊ ಕೆಲವರು ಒಬ್ರು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರತ್ತೆ, ಎಲ್ಲ ಲೈಕ್ ನಿಮಗೆ ಫೋಟೋಸ್ ಮುಖಾಂತರನೇ ನಿಮ್ಗೆ ಆಪ್ರೇಷನ್ಸ್ ಇರೋದು.
ಓಕೆ, ಹಾಗಾದ್ರೆ ಎಲ್ಲರೂ ಗ್ರ್ಯಾಬ್ ಮಾಡ್ಬೋದು.
ಹೌದು, ಎಲ್ಲರೂ ಗ್ರ್ಯಾಬ್ ಮಾಡ್ಬೋದು ಈಸಿಯಾಗಿ,
18 to 80ವರೆಗೂ, 18 ವರ್ಷದಿಂದ 80 ವರ್ಷದವರೆಗೂ, ವಯಸ್ಸಾಯ್ತು ಅಂದವರು ಬಿಸ್ನೆಸ್ ಮಾಡ್ಬೋದು.
ಆರಾಮಾಗಿ ಮಾಡ್ಬೋದು. ಇವಾಗ ಎಂತ ಚಿಕ್ಕ ಚಿಕ್ಕ ಮಕ್ಕಳನ್ನೇ ಮೊಬೈಲ್ ಫೋನ್ ಆಪ್ರೇಷನ್ಸ್ ಬರತ್ತೆ, ನಾವು ಹೇಳ್ಕೊಡ್ದೇ ಇದ್ರೂ ಕಲಿತಾರೆ. ಅಂಥದ್ರಲ್ಲಿ ಇನ್ನು ಈ ಥರದ್ದೆಲ್ಲ ಕಲಿಯೋದು ತುಂಬ ಕಷ್ಟ ಏನಲ್ಲ.
ಇವಾಗ 50 ಆದಮೇಲೆ ಕೆಲವೊಬ್ರು ಅಯ್ಯೋ ಈ ವಯಸ್ಸಲ್ಲಿ ಏನು ಮಾಡಬೇಕು, ಏನಾದರೂ ಮಾಡಬೇಕು ಅಂತ ಇರ್ತಾರೆ. ನನ್ಗೆಲ್ವ ಅದು ಓದಕ್ಕೆ ಬರುತ್ತಪ್ಪ, ಬರೆಯೋಕ್ಕೆ ಬರುತ್ತಪ್ಪ ಅಂದವ್ರಿಗೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ ಇದು.
ಹೌದು, ಸೊಲ್ಯೂಷನ್.
ಅದ್ರ ಜೊತೆಗೆ ನೀವೊಂದು ಕಿಟ್ ಕೊಡ್ತೀನಿ ಫ್ರೀಯಾಗಿ ಅಂತ ಹೇಳಿದ್ರಲ್ಲ, ಏನು ಕಿಟ್ಟು ಅದು ತೋರಿಸ್ಬೋದಾ?
ತೋರಿಸ್ಬೋದು, ಬನ್ನಿ. ಇದು ನಿಮಗೆ tool kit, tool full access ಇರತ್ತೆ ಇದರಲ್ಲಿ.
Okay ಓಕೆ,
ಮತ್ತು ನಿಮಗೆ ಇದು ವೈಂಡಿಂಗ್ ಮೆಷಿನು, ಈ ಥರ ಥ್ರೆಡ್ಸ್ ಕೊಡ್ತೀವಿ, 12 ಥ್ರೆಡ್ಸ್ ಇರುತ್ತೆ. ನೀವು ರೆಸ್ಪೆಕ್ಟಿವ್ ಯಾವ ಮೆಷಿನ್ ತೊಗೊತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ನಿಮಗೆ ಇದು frame sets, frame logos frame logos ಹಾಕೊಂತಿರಲ್ಲ ಬಟ್ಟೆಗೆ, ಅದರದ್ದು ಫ್ರೇಮ್ಸ್.
ಈ ರೀತಿಯಾಗಿ ಲೋಗೋ ಎಲ್ಲ ಬರೀಬೇಕು ಅಂತ ಹೇಳಿದ್ರು.
ಹೌದು, ಇದೆಲ್ಲ ಲೋಗೋಸ್ ಬರುತ್ತಲ್ಲ.
ಓಕೆ.
ಓಕೆನಾ?
ಹ್ಞೂ
ನೆಕ್ಸ್ಟು ಇದು 5 ಕ್ಯಾಟ್ಲಾಗ್ ಬುಕ್ಸು.
ಊ ನೈಸ್.
ಇದು ಫುಲ್ ಡಿಸೈನಿಂಗ್ ಕ್ಯಾಟ್ಲಾಗ್ ಬುಕ್ಸ್ ಇದೆ.
ಓ, ಇಷ್ಟೊಂದು ಡಿಸೈನು.
ಇದರಲ್ಲಿ ಬರೀ ಎಂಬ್ರಾಯ್ಡ್ರಿ ವರ್ಕ್ ಅಂತ ಅಲ್ಲ ನೋಡಿ. ನೆಕ್ಸ್ಟ್ ನೀವು ಫೋಟೋ ಫ್ರೇಮ್ ಸಹ ಮಾಡ್ಕೋಬಹುದು.
ಬಂಪರ್ ಲಾಟ್ರಿ ಲಾಟ್ರಿ ಅಂದಂಗೆ ಒಂದು ತಗೊಂಡ್ರೆ ಎಲ್ಲಾನು ಮಾಡ್ದಂಗೆ ಆಗುತ್ತೆ.
ಹಾ, ಹೌದು ಹೌದು ಹೌದು.
ಆಲ್ ಇನ್ ಒನ್ಗೆ ಯೂಸ್ ಆಗುತ್ತೆ. Not only ಡ್ರೆಸ್ಗಷ್ಟೇ ಅಲ್ಲ, ಬಿಸ್ನೆಸ್ ಬೇರೆ ಬೇರೆ ರೀತಿ ಬಿಸ್ನೆಸ್ ಮಾಡ್ಬೋದು.
ಡ್ರೆಸ್ ಅಷ್ಟೇ ಅಲ್ಲ, ಫೋಟೋಸ್ ಬಿಸ್ನೆಸ್ ಬೇರೆ ಬೇರೆ ಅದನ್ನ ನೀವು ಕ್ರಿಯೇಟ್ ಮಾಡ್ಕೊಬೇಕು. ನಾನು ಹೆಂಗೆ ಅದನ್ನೆಲ್ಲ ಉಪಯೋಗಿಸ್ಕೋಬೇಕು ಅನ್ನೋದನ್ನ ನೀವು ಮೋಲ್ಡ್ ಮಾಡ್ಕೋಬೇಕಾಗತ್ತೆ.
ಓಕೆ, ಫಾರ್ ಎಕ್ಸಾಂಪಲ್ ಇದು ಪ್ಲೈನ್ ಇತ್ತು, ಇದಕ್ಕೆ ಯಾವ ರೀತಿ ಡಿಸೈನ್ ಮಾಡಿರೋ ತೋರಿಸಿ. ಇದು ಬ್ಲೌಸು ಈ ಕಡೆಗೆ ಬರುತ್ತೆ, ಇದು ಬ್ಯಾಕ್ ಸೈಡು, front side.
ಹೌದು, ಇದು Back, front, 2 sleeves.
Okay, ಇದು ಹಾಳು ಆಗಲ್ಲ ಬೇಗ, ಕಿತ್ಕೊಂಡೇನು ಬರೋದು, ಹಾಗಾಗಿ ಎಂಬ್ರಾಯ್ಡರಿ ವರ್ಕು ಕೆಲವೊಬ್ರಿಗಿರುತ್ತೆ.
ಇಲ್ಲ ಇಲ್ಲ, ನೀವು ಮಾಮೂಲಿ ಕೈ ಹ್ಯಾಂಡ್ ವರ್ಕ್ಸ್ ಮಾಡಿಸ್ತೀರಲ್ಲ, ಅದೇ ಥರ ಅದಕ್ಕಿಂತ ಚೆನ್ನಾಗಿದೆ ಫಿನಿಶಿಂಗ್ ಇದು.
Wow, nice nice.
ನೋಡಿ, ಇದರಲ್ಲಿ ನೀವು ಬರೀ ಎಂಬ್ರಾಯ್ಡ್ರಿ ಏನೋ ಮಿರರ್ ವರ್ಕ್ಸ್ ಮಾಡ್ಕೊಳ್ಬೋದು.
Oh my god, mirror work ಎಷ್ಟು ಕ್ಲಾಸಿಕ್ಕಾಗಿ ಕಾಣಿಸ್ತಾ ಇದೆ. ಈ ಥರ ಎಂಥ ಬ್ಲೌಸ್ ರೆಡಿ ಮಾಡಿಕೊಟ್ಟೆ ಕಸ್ಟಮರ್ ಫಿದಾ.
ಬ್ರೈಡಲ್ ಡಿಸೈನ್ಸ್ ಅಂತ ಹೇಳಿ ಬ್ರೈಡಲ್ ಡಿಸೈನ್ಸ್ ಮಾಡ್ಕೊಬೋದು.
ವಾವ್,
ಸಿಂಪಲ್ ಆದರೆ ಸಿಂಪಲ್ ಡಿಸೈನ್ಸ್ ಮಾಡ್ಕೊಬೋದು.
Okay, simple. ಇದು ನಿಮ್ಗೆ ಸಿಂಪಲ್ ಅನಿಸ್ತಿದೆ, ನಮಗಿದು ಗ್ರ್ಯಾಂಡೆ. ದಿಬ್ಬಣ, ಆನೆದು ಎಲ್ಲ ಆರ್ಟ್ ವರ್ಕ್ ಎಲ್ಲ ಮಾಡಿಬಿಟ್ಟಿದ್ದೀರಾ.
ಹೌದು
ಈ ಥರ ಡಿಸೈನ್ ಎಲ್ಲ ನೀವು ಇನ್ಕ್ಲೂಡ್ ಮಾಡಿ ಕೊಟ್ಟಿರ್ತೀರಾ.
ಹೌದು ಹೌದು ಹೌದು. ನಮ್ಮ ಪೆನ್ ಡ್ರೈವ್ ನಾವು ಒಂದು 3000 ಡಿಸೈನ್ಸ್ ಇರೋ ಪೆನ್ ಡ್ರೈವ್ ಸಹ ಕೊಡ್ತೀವಿ. ಅದನ್ನ ಅದರಲ್ಲಿ ಎಲ್ಲ ಥರ ಡಿಸೈನ್ಸು ಇರತ್ತೆ ನಿಮಗೆ.
ಮೇಡಮ್, ಇದುವರೆಗೂ ನಿಮ್ಮ ಮಷೀನ್ ಎಲ್ಲೆಲ್ಲಿ ಕೊಟ್ಟಿದ್ದೀರಾ ನಮ್ಮ ಕರ್ನಾಟಕದಲ್ಲಿ?
ಎಲ್ಲ ಕಡೆ ಕೊಟ್ಟಿದ್ದೀವಿ.
ಎಲ್ಲ ಜಿಲ್ಲೆಯಲ್ಲೂ,
ಹೌದು, ಬಾಗಲಕೋಟೆ, ಕೊಡಗು, ಕೇರಳ, ಆಮೇಲೆ ಕಾಸರಗೋಡು, ಚಿಕ್ಕಬಳ್ಳಾಪುರ, ಮೈಸೂರು, ಎಲ್ಲ ಕಡೆ ಇದೆ.
ಗಡಿಯಿಂದ ಸಿಟಿವರೆಗೂ ಇದೆ.
ಬ್ಯಾಂಗ್ಳೂರಲ್ಲೂ ಇದೆ.
ಓ ಗ್ರೇಟ್. ಅದ್ರ ಜೊತೆಗೆ ಇವಾಗ ಇಲ್ಲೆಲ್ಲ ವರ್ಕ್ ಮಾಡಿ ನೋಡ್ತಾ ಇದ್ದೀವಲ್ಲ, ನೀವೇನಾದರೂ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀರಾ ಹೇಗೆ ಏನು?
ಹೌದು. ಇಲ್ಲ ಮ್ಯಾಮ್, ನಾವು ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡಲ್ಲ. ಬಟ್ ನಮ್ಮ ಕಸ್ಟಮರ್ಸಿಗೆ ಇನ್ನೊಂದು ಆಪರ್ಚುನಿಟಿ ಏನಾಗಿರತ್ತೆ ಅಂತಂದರೆ, ರೆಡಿಮೇಡ್ ಬ್ಲೌಸಸ್ ಎಲ್ಲ ಮಾರ್ತಾರೆ ಇವಾಗ. ರೆಡಿಮೇಡ್ ಬ್ಲೌಸಸ್ ಒಂದು ಟ್ರೆಂಡ್. ಆ ಥರ ಬಲ್ಕ್ ಆರ್ಡರ್ಸನ್ನ ನೀವು ತಗೋಬೋದು.
ಓಕೆ, ಹಾಂ ಹಾಂ, ಕಾಸ್ಟ್ಯೂಮ್ ಡಿಸೈನಲ್ಲೆಲ್ಲ ಎಲ್ಲೋ ಬಲ್ಕಲ್ಲಿ
ಕಾಸ್ಟ್ ನೀವು ಬಲ್ಕಲ್ಲಿ ಇವಾಗ ಮಾರ್ತಾರೆ ಅಲ್ವಾ, ಆ ಥರದನ್ನು ನೀವು ವರ್ಕ್ ಮಾಡಿ ನೀವು ಸೆಲ್ ಮಾಡ್ಬೋದು. ಲೈಕ್ ಇಲ್ಲಿ ನೀವು ನಮ್ಮ ಹತ್ರ ಬಂದಾಗ ನಿಮಗೆ ನಾವು ಆ ಥರದ ಐಡಿಯಾಸನ್ನು ಕೊಡ್ತೀವಿ. ಲೈಕ್ ಎಲ್ಲರಿಗೂ ಕ್ವಶನ್ ಮಾರ್ಕ್ ಏನಿರುತ್ತೆ, ಇದನ್ನ ನೀವೇ ತೊಗೊತೀರಾ ಅಂತ ಕೇಳ್ತಾರೆ. ನಾವು ಆರ್ಡರ್ಸ್ ಮಾಡಿ ಕೊಟ್ಟರೆ ನೀವು ತೊಗೊತೀರಾ ಅಂತ, ಬಟ್ ನಾವು ಮಾಡಿ ಕೊಡಲ್ಲ, ನಾವು ಕಸ್ಟಮರ್ಸಿಗೆ ಬಿಡ್ತೀವಿ ಮಾರ್ಕೆಟಿಂಗ್ ಮಾಡೋದು. ಮಾರ್ಕೆಟಿಂಗ್ ತುಂಬ ದೊಡ್ಡ ವಿಷಯ ಅಲ್ಲ ಆ್ಯಕ್ಚುಲಿ ಈಗಿನ ಜನ್ರೇಷನಿಗೆ ಮಾರ್ಕೆಟಿಂಗ್ ತುಂಬ ಈಸಿ ಇದೆ. ಬಟ್ ನೀವೇನಂದರೆ ಸ್ವಲ್ಪ ಇವಾಗ ನಾವು ಹೆಂಗೆ ನಿಮ್ಮನ್ನು ತಲುಪೋಕ್ಕೆ ಪ್ರಯತ್ನ ಪಡ್ತಾ ಇದೀವೋ, ನೀವು ಅದೇ ದಾರಿಯಲ್ಲೇನೆ ನೀವು ಪ್ರಯತ್ನ ಪಡ್ಬೋದು. ಸೊ ನಾವು ನಿಮಗೆ ಹಲವಾರು ಐಡಿಯಾಸ್ ಕೊಡ್ತೀವಿ, ಒಂದು ಪ್ಲ್ಯಾಟ್ಫಾರ್ಮ್ಸ್ ಕೊಡ್ತೀವಿ, ಈ ಥರ ಮಾಡ್ಬೋದು ಅಂತ, ನೀವು ಆ ಥರದ್ದು ವರ್ಕ್ ಮಾಡ್ಬೋದು.
ಅವ್ರಿಗೆ ಬೆನಿಫಿಟ್ ಆಗುತ್ತೆ. ಯಾರು ಮಷಿನ್ ಪರ್ಚೇಸ್ ಮಾಡ್ತಾರೆ, ಒಂದ್ಸಲ ಒಂದು ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ಸುತ್ತೆ, ಆದ್ರೆ ಇದೊಂದು ತೊಗೊಂಡ್ಬಿಟ್ರೆ ಅವ್ರ ಲೈಫ್ ಲಾಂಗ್ ಆದಾಯ ಗಳಿಸ್ಬೋದು, ಲಕ್ಷ ಲಕ್ಷ ದುಡಿಬೋದು.
ಹೌದು ಹೌದು, ಆದಾಯ. ಹೌದು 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 ಮ್ಯಾಮ್. ಈ ಥರ ಈ ಒಂದು ವೇದಿಕೆ ನಾವು ಯಾಕೆ ಕಲ್ಪಿಸ್ಕೊಡ್ತೀವಿ ಅಂತಂದರೆ, ಎಲ್ಲ ಮಹಿಳೆಯರಿಗೂ ಎಲ್ಲ ಥರದ್ದು ಅಡ್ವಾಂಟೇಜಸ್ ಇರಲ್ಲ ಫ್ಯಾಮಿಲಿ ಅಂತಂದ. ಕೆಲವೊಂದ್ಸತಿ ಅವ್ರ ಫ್ಯಾಮಿಲಿನೇ ಇಂಪಾರ್ಟೆಂಟ್. ಹೌದು, ಇವಾಗ ಫಸ್ಟ್ ಪ್ರಿಯಾರಿಟಿ ಫ್ಯಾಮಿಲಿ ಅಂತ ಇರುತ್ತೆ, ಬಟ್ ಹೊರಗಡೆ ಹೋಗಿ ದುಡಿಯೋ ಆಪರ್ಚುನಿಟಿ ಅವ್ರಿಗೆ ಆಗ್ಬರಲ್ಲ, ಎಲ್ಲರಿಗೂ ಸಿಗೋದಿಲ್ಲ ಅದು.
ಎಲ್ರಿಗೂ ಸಿಗಲ್ಲ.
ಬಟ್ ಹೋಗ್ಬೇಕಂತ ಅಂದರೂ ಆಚೆ ಅಟ್ಲೀಸ್ಟ್ 8 ಅವರ್ಸ್ ಅಟ್ಲೀಸ್ಟ್ ಆಚೆ ಹೋಗಿ ಬರಬೇಕು, ಇಲ್ಲ ಪಾರ್ಟ್ ಟೈಮ್ ಕೆಲಸ ಹುಡ್ಕೋಬೇಕು. ಅಂಥದ್ರಲ್ಲಿ ಮನೇನೂ ನೋಡಿಕೊಂಡು ಎಲ್ಲನೂ ನಿಭಾಯಿಸೋದಕ್ಕೆ ಕೆಲವೊಬ್ಬರಿಗೆ ತುಂಬ ಕಷ್ಟ ಆಗಿರುತ್ತೆ ತುಂಬ. ಮತ್ತು ಅನಿವಾರ್ಯನೂ ಕೆಲವೊಬ್ಬರಿಗೆ ಅದು ಏನೋ ಒಂದು ಮಾಡಬೇಕು, ನಾನು ಸ್ವಾವಲಂಬಿಯಾಗಿ ಇರಬೇಕು ಅನ್ನೋ ಒಂದು ಇಂಟೆನ್ಷನ್ ಇರತ್ತೆ. ಅಂಥವರಿಗೆ ಇದು ಒಂದು ಬೆಸ್ಟ್ ಆಪರ್ಚುನಿಟಿ. ಆರಾಮಾಗಿ ಅವ್ರ ಮನೆ ಸಂಸಾರ ಅಂದರೆ ಇನ್ನೊಬ್ರ ಹತ್ರ ಕೈ ಚಾಚದೇ ಹಂಗೆ ನಾನು ನನ್ನ ಕಾಲ ಮೇಲೆ ನಿಂತಿದ್ದೀನಿ ಅಂತ ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳೋ ಮಹಿಳೆಯರು ಆಗ್ಬೋದು ಅನ್ನೋದೊಂದು.
ಇವಾಗ ಏನಾದರೂ ಬೈಕು ಅಂತ ಹೇಳಿದ್ರೆ, ಕೆಲಸ ಮನೇಲಿ ಇರೋರು ಸುಮ್ಮನೆ ಇರ್ತಾರಲ್ಲ, ಅವ್ರಿಗೆ ಅಪ್ಪ ಅಮ್ಮನ ಕೇಳಬೇಕು, ಇಲ್ಲ ಅಂತ ಹೇಳಿದ್ರೆ ಮದುವೆ ಆದವರಾದ್ರೆ ಗಂಡನ್ ಕೇಳಬೇಕು.
ಹೌದು, ಕೇಳಬೇಕು ಇನ್ನೊಬ್ರ.
ಅವ್ರ ಮೂಡು ಒಂದೇ ರೀತಿ ಇರಲ್ಲ, ಕೆಲವೊಮ್ಮೆ ದುಡ್ಡಿರುತ್ತೆ, ದುಡ್ಡಿರಲ್ಲ. ನಾವು ಈ ರೀತಿಯಾಗಿ ಮಾಡೋದ್ರಿಂದ ಯಾವಾಗ ಬೇಕಾದ್ರೂ ದುಡ್ಡು ನಮ್ಮ ಹತ್ರ ಸೇವಿಂಗ್ಸ್ ಆಗಿರುತ್ತೆ, ನಾವೇ ಮನೆಗೆ ಒಂದು ಮನೇನ ನಡೆಸುವಂಥ ಜವಾಬ್ದಾರಿನೂ ಕೂಡ ತಗೊಬೋದು.
ನಿಜ. ಹೌದು.
ಆ ರೀತಿಯಾದಂಥ ಒಂದು R3V ಅವರು ಎಂಬ್ರಾಯ್ಡರಿ ಮಷಿನ್ ಕೊಟ್ಟು ಒಂದು ಸ್ವಾವಲಂಬಿ ಬದುಕನ್ನು ಮಹಿಳೆಯರಿಗೆ ಕಟ್ಕೊಡ್ತಾ ಇದ್ದೀರಾ. Thank you, thank you so much. ನಿಮ್ಮ ಸೇಲ್ಸು ಮತ್ತು ಸರ್ವಿಸ್ ಟ್ರೈನಿಂಗ್ ಆಗಿರ್ಬೋದು, ನಿಮ್ಮ Office Address ಬಗ್ಗೆ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ.
Welcome ma'am.
ಯಾರೆಲ್ಲ 2025ಕ್ಕೆ ಸ್ವಾವಲಂಬಿ ಬದುಕು ಕಟ್ಕೋಬೇಕು, ಉದ್ಯಮ ಮಾಡಬೇಕು, ತಿಂಗಳಿಗೆ ಲಕ್ಷಾಂತರ ದುಡಿಬೇಕು ಅಂತ ಕನಸು ಕಂಡಿರ್ತೀರ, ಅವ್ರಿಗೆಲ್ಲ ನನಸಾಗುವಂಥ ಅವಕಾಶ. ಒಮ್ಮೆ ವಿಸಿಟ್ ಮಾಡಿ. ವಿಸಿಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರು ಕೂಡ ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ಯಾಕೆಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಒಬ್ಬರು ದುಡಿದ್ರೆ ಯಾವುದಕ್ಕೂ ಆಗಲ್ಲ, ಇಬ್ಬರು ದುಡಿಬೇಕು. ಅದ್ರ ಗಂಡನೂ ದುಡಿಬೇಕು, ಹೆಂಡ್ತಿನೂ ದುಡಿಬೇಕು. ಆದರೆ ಹೆಂಡ್ತಿ ಮನೇಲಿದ್ದಾಳೆ, ಮಕ್ಕಳು ನೋಡ್ಕೋಬೇಕು, ಈ ಕಡೆ ಫ್ಯಾಮಿಲಿ ನೋಡ್ಕೊಬೇಕು, ಅಪ್ಪ ಅಮ್ಮ ನೋಡ್ಕೊಬೇಕು, ವಯಸ್ಸಾದವರಿದ್ದರೆ ಅವರಿಗೆ ಅವಾಗವಾಗ ಊಟ ತಿಂಡಿ ಎಲ್ಲ ಕೊಡಬೇಕು, ಹೊರಗಡೆ ಹೋಗೋಕ್ಕಾಗಲ್ಲ ಅಂದವ್ರಿಗೆ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಿದ್ರೆ R3V embroidery machine purchase ಮಾಡಿದರೆ ಸಾಕು, ಮನೆಯಲ್ಲೇ ಕೂತು ಆರಾಮಾಗಿ ಆದಾಯ ಗಳಿಸ್ಬೋದು. Thank you, thank you ma'am.
Thank you.